ಕೋಲಾರದ ಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಬಹುಮತವನ್ನ ಕಾಂಗ್ರೆಸ್ ಪಕ್ಷ ಪಡೆದುಕೊಂಡಿದೆ. ಡಿಸಿಸಿ ಬ್ಯಾಂಕ್ನಲ್ಲಿ ನಡೆದಿರುವಂತಹ ಅವ್ಯವಹಾರಗಳನ್ನ ತನಿಖೆ ನಡೆಸಿ ಸರಿಪಡಿಸಲು ಮತದಾರರು ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಾರೆ. ಅವರ ವಿಶ್ವಾಸಕ್ಕೆ ದ್ರೋಹ ಆಗದಂತೆ ಡಿಸಿಸಿ ನಡೆಯಲಿದೆ ಎನ್ನುವಂತಹ ವಿಶ್ವಾಸ ಇದೆ ಎಂದು ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿದರು. ಡಿಸಿಸಿ ಬ್ಯಾಂಕ್ನ ಚುನಾವಣೆ ನಂತರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಯ ಹದಿನೆಂಟು ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಆರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಳಿದ ಹನ್ನೆರಡು ಸ್ಥಾನಗಳಿಗೆ ಚುನಾವಣೆ ನಡೆದಿದೆ. ಮುಳಬಾಗಿಲು ಜೆಡಿಎಸ್ ಒಂದು ಮತದಿಂದ ಗೆಲುವು ಸಾಧಿಸಿದೆ. ಮೈತ್ರಿ ಪಕ್ಷ ಮಂಜೇನಹಳ್ಳಿ ಗುಡಿಬಂಡೆಯಲ್ಲಿ ಗೆದ್ದಿದೆ. ಉಳಿದ ಎಲ್ಲಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ ಅಂತ ತಿಳಿಸಿದ್ರು. ರಮೇಶ್ ಕುಮಾರ್ ಯಾರನ್ನೂ ಬೆದರಿಸುವ ಮಟ್ಟಕ್ಕೆ ಹೋಗುವಂಥ ವ್ಯಕ್ತಿಯಲ್ಲ. ಅವರು ಆ ರೀತಿ ಮಾಡಿದ್ರೆ ದೂರು ನೀಡಲಿ, ಅದನ್ನ ಪೊಲೀಸರೇ ತನಿಖೆ ಮಾಡ್ತಾರೆ. ಯಾರನ್ನೂ ಯಾರೇ ಬೆದರಿಕೆ ಹಾಕಿದ್ರೆ ಸಹಿಸುವ ಮಾತೇ ಇಲ್ಲ. ಲೋಕಾಯುಕ್ತ ಸಂಸ್ಥೆಯನ್ನ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಕಳುಹಿಸಿದ್ರೆ ಬರುವವರಲ್ಲ, ಅದು ಸರ್ಕಾರದ ಒಂದು ಸಂಸ್ಥೆ. ಲೋಕಾಯುಕ್ತಕ್ಕೆ ಡಿಸಿಸಿ ಬ್ಯಾಂಕ್ನಲ್ಲಿ ನಡೆದಿರುವ ಅವ್ಯವಹಾರ ಕುರಿತು ದೂರು ಸಲ್ಲಿಸಿದ್ರು, ಅದರಂತೆ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸಿದ್ದಾರೆ ಅಷ್ಟೇ. ಯಾರೋ ಹೇಳಿದ್ದಾರೆ ಅಂತ ಲೋಕಾಯುಕ್ತರು ದಾಳಿ ನಡೆಸಿದ್ದಾರೆ ಎನ್ನುವುದು ಸುಳ್ಳು. ಇತ್ತೀಚೆಗೆ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮನೆ ಹಾಗೂ ಸಂಸ್ಥೆಗಳ ಮೇಲೆ ಇಡಿ ರೇಡ್ ಮಾಡಲಾಗಿದೆ. ಮಾಲೂರು ಶಾಸಕ ನಂಜೇಗೌಡ ಮನೆ ಹಾಗೂ ಕೋಮುಲ್ ಮೇಲೆ ಇಡಿ ರೇಡ್ ಕೂಡ ಆಗಿದೆ. ದೂರು ಸಲ್ಲಿಕೆ ಆದಾಗ ತನಿಖೆ ನಡೆಸುವುದು ಅವರವರ ಕೆಲಸ, ಅದನ್ನ ಅವರು ಮಾಡ್ತಾರೆ. ಖುದ್ದಾಗಿ ರಮೇಶ್ ಕುಮಾರ್ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಒತ್ತಡ ಹಾಕಿದ್ದಾರೆ ಅಂದರೆ ಅವರನ್ನ ಒಳಗೊಂಡು ದೂರು ನೀಡಲಿ ಅಂತ ಬ್ಯಾಲಹಳ್ಳಿ ಗೋವಿಂದೇಗೌಡರಿಗೆ ತಿರುಗೇಟು ನೀಡಿದ್ರು.
ಮಳೆಯಲ್ಲಿ ಇಲ್ಲಿವರೆಗೂ ಬಂದಿದ್ದೀರಾ, ನಿಮಗೆ ಧನ್ಯವಾದಗಳು.
ಹಲೋ, ಇದು ಪ್ರವೀಣ್
ಅಂದರೆ ನನಗೆ ಇವಾಗ ಅನಿಸ್ತಾ ಇದೆ, ನೀವು ಮಳೆಯಲ್ಲಿ ಇಲ್ಲಿವರೆಗೂ ಬಂದಿದ್ದೀರಾ ಅಂದರೆ ನೀವು ನ್ಯೂಸನ್ನು ಈ ಕೋಲಾರ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ತೋರ್ಸೋಕ್ಕೆ, ಎಲ್ಲ ಪಬ್ಲಿಕ್ ಜನಗಳಿಗೆ ತೋರಿಸೋದಕ್ಕೆ ಆಸಕ್ತಿ ಇರುವಂಥ ಒಂದು ಒಳ್ಳೆ ವ್ಯಕ್ತಿಗಳು ನೀವು.
ನಂದಿನಿ ಪ್ರವೀಣ್ ಮಾಡಿ ಹಾಕೊಂಡು
ನ್ಯೂಸ್ ಅವರು ಅಂತ ಇವಾಗ ಅನಿಸ್ತಾ ಇದೆ.
ಎಲ್ಲ ಎಲ್ಲ ಸೇರೋದು
ಮಳೆನಲ್ಲಿ ಬಂದಿರೋದಕ್ಕೆ, ಬಿಸಿಲು ಬಿಸಿಲಲ್ಲಿ ಬಂದಿದ್ದರೆ ಕೇಳ್ತಾ ಇರಲಿಲ್ಲ, ಮಳೆಯ ಮಳೆನಲ್ಲಿ ಬಂದಿರೋದಕ್ಕೆ ನಿಮಗೆ ಧನ್ಯವಾದಗಳು.
ಎಲ್ಲ ಸೇರೋದು ನಂಜೇಗೌಡರು
ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇವತ್ತು ನಡೆದಿದೆ.
ಬರ್ತಾರೆ ಬರ್ತಾರೆ.
ಮೊದಲನೇದಾಗಿ ಎಲ್ಲ ಡಿ ಸಿ ಸಿ ಬ್ಯಾಂಕ್ಗೆ ಫ್ಯಾಕ್ಸ್ಗಳಿಂದ ಆಗ್ಬೋದು, ಮಿಲ್ಕ್ ಡೈರೀಸಿಂದ ಆಗ್ಬೋದು, ಆಮೇಲೆ ಪಿ ಎಲ್ ಡಿ ಬ್ಯಾಂಕ್ಸು, ಇತರೆ ಸಂಘಗಳು ಎಲ್ಲರೂ ವೋಟ್ ಮಾಡಿದ್ದಾರೆ. ಅವರೆಲ್ಲರಿಗೂ, ಜಿಲ್ಲೆಯವರಿಗೆ ಎಲ್ಲರಿಗೂ ನಾನು ರೈತ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಅವ್ರು ಓಟ್ ಹಾಕಿರೋದು ಡಿ ಸಿ ಸಿ ಬ್ಯಾಂಕಲ್ಲಿ ಒಳ್ಳೆಯದು ನಡಿಬೇಕು ಅಂತ ಅವರು ಓಟ್ ಹಾಕಿ ನಂಬಿ ಓಟ್ ಹಾಕಿದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ, ಯಾಕಂದರೆ ನಾವು ಚುನಾವಣೆ ಆದಮೇಲೆ ಮಾತಾಡಲೇಬೇಕಾಗ್ತದೆ. ನಂಜೇಗೌಡರು ಬೆಳಗ್ಗೆನೆ ಮಾತಾಡಿದ್ದಾರೆ, ನಮ್ಮ ಅನಿಲನವರು ಮಾತಾಡ್ಬೋದಿಲ್ಲ, ಆಮೇಲೆ ನಮ್ಮ ಬ್ಯಾಟಣ್ಣವರು ಇದ್ದಾರೆ, ಪ್ರವೀಣ್ ಇದ್ದಾರೆ, ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ನಾಯಕರು ಎಲ್ಲರೂ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಡಿ ಸಿ ಸಿ ಬ್ಯಾಂಕು ಚುನಾವಣೆಯಲ್ಲಿ ಮೊದಲು ಒಂದು ಐದು ಇನಾಮ್ನೆಸ್ ಆಗಿತ್ತು, ಆರು ಇನಾಮ್ನೆಸ್ ಆಗಿತ್ತು. ಮಿಕ್ಕಿದ್ದು ಆರು ಇನಾಮ್ನೆಸ್ ಆದಾಗ ಮಿಕ್ಕಿದ್ದಕ್ಕೆ ಹನ್ನೆರಡಕ್ಕೆ ನಮಗೆ ಚುನಾವಣೆ ನಡೀತು. ಹನ್ನೆರಡಕ್ಕೆ ಚುನಾವಣೆ ಆದದ್ರಲ್ಲಿ ಈ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡರಲ್ಲೂ ಸೇರಿಕೊಂಡ್ರೆ ಒಂದು ಜೆ ಡಿ ಎಸ್ ಪಕ್ಷ, ಮುಳಬಾಗಿಲಿಂದು ಜೆ ಡಿ ಎಸ್ ಪಕ್ಷ ಒಂಬತ್ತು ಓಟು ಹತ್ತು ಓಟು ಜೆ ಡಿ ಎಸ್ ಪಕ್ಷ ಒಂದು ಗೆದ್ದಿದೆ. ಅಲ್ಲಿ ಒಂದು ಓಟು ಮೆಜಾರಿಟಿನಲ್ಲಿ ಗೆದ್ದಿದ್ದಾರೆ. ಸಂತೋಷ, ಯಾಕಂದರೆ ಒಂದು ರೈತರ ಕೆಲಸಕ್ಕೆ ಬರ್ತಾ ಇರೋದ್ರಿಂದ ಎಲ್ಲರಿಗೂ ಸಂತೋಷ. ಆಮೇಲೆ BJP ಎರಡು ಗೆದ್ದಿದೆ, ಒಂದು ಮಂಚೇನಹಳ್ಳಿ, ಇನ್ನೊಂದು ಚಿಕ್ಕಬಳ್ಳಾಪುರ, ಗುಡಿಬಂಡೆ ಗುಡಿಬಂಡೆ ಸಾರಿ ಮಂಚೇನಹಳ್ಳಿ ಗುಡಿಬಂಡೆ ಮಂಚೇನಹಳ್ಳಿ ಗುಡಿಬಂಡೆ BJP ಗೆದ್ದಿದೆ. ಮಿಕ್ಕಿದ್ದು ಎಲ್ಲನೂ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಅದಕ್ಕೆ ನಾವು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ ನಾವು. ಅದೇ ಯಾಕಂದರೆ ಎಲ್ಲರಿಗೂ ಒಂದೇ ಆಸಕ್ತಿ ಇರೋದು. ಆ ಆಸಕ್ತಿ ಏನಂದರೆ ಡಿ ಸಿ ಸಿ ಬ್ಯಾಂಕಿನ ಏನು ಮುಂದೆ ಚೆನ್ನಾಗಿ ನಡೀತಾ ಇತ್ತು, ಆ ಬ್ಯಾಂಕ್ ಇವತ್ತು ತುಂಬ ಲೋ ಲೆವೆಲ್ಗೆ ಬಂದು ಹದಗೆಟ್ಟಿರುವಂತಾಗಿದೆ. ಅದನ್ನು ಸರಿಪಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಚುನಾವಣೆಗೆ ಹೋದ್ವಿ. ಖಂಡಿತವಾಗ್ಲೂ ಎಲ್ಲ ಇವತ್ತು ಚುನಾವಣೆಯೂ ಗೆದ್ದಿದೆ. ಎಲ್ಲರೂ ಕಾಂಗ್ರೆಸ್ ಪಕ್ಷ ಮೆಜಾರಿಟಿ ಇದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಮಂತ್ರಿಗಳು, ಹಾಗೆ ನಮ್ಮ ಕೋಲಾರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಸುರೇಶ್ ಅಣ್ಣವರು, ಸುಧಾಕರ್ ಅಣ್ಣವರು, ನಮ್ಮೆಲ್ಲ ಶಾಸಕರು ಬಾಗೇಪಲ್ಲಿ ಸುಬ್ಬಾರೆಡ್ಡಿ ಆಗ್ಬೋದು, ಆಮೇಲೆ ನಮ್ಮ ಶಿವಶಂಕರ್ ರೆಡ್ಡಿ ಅಣ್ಣವರು, ಆಮೇಲೆ ನಮ್ಮ ಇವರು ಬಾಗೇಪಲ್ಲಿ ಇವರು ನಮ್ಮ ಗೌರಿಬಿದನೂರು ಪುಟ್ಟಸ್ವಾಮಿಗೌಡರು, ಈ ಕಡೆ ನಂಜೇಗೌಡರಾಗ್ಬೋದು, ಈ ಕಡೆ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು ಹಿರಿಯರು ಅವರು, ನಾನು ಸೇರಿಕೊಂಡು ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ರೂಪ ಅವರು, ಎಲ್ಲ ಕಾಂಗ್ರೆಸ್ ಪಕ್ಷ ಇವತ್ತು ಮೆಜಾರಿಟಿ ಗೆದ್ದಿದ್ದೀವಿ. ಮೆಜಾರಿಟಿ ಗೆದ್ದಿರೋದಕ್ಕೆ ಸಂತೋಷ ಆಗಿದೆ. ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಕೋಲಾರ ಹೆಡ್ ಕ್ವಾರ್ಟರ್ಲಿ ಇರೋದ್ರಿಂದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನೇನಾದ್ರು ನೀವು ಕೇಳೋದಿದ್ದರೆ ಕೇಳಿ.
ಸರ್, ಅದರಲ್ಲಿ ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ಗುಂಪುಗಳಿದ್ದಾವೆ. ಅದರಲ್ಲಿ ನಮಗೆ ಫೋನ್ ಮಾಡಿದವರೆಲ್ಲ ಕೇಳಿದ್ದಾರೆ, ಯಾವ ಬಣದವ್ರು ಎಷ್ಟು ಜಾಸ್ತಿ ಗೆದ್ದಿದ್ದಾರೆ ಅಂತ.
ಇಲ್ಲ, ಕಾಂಗ್ರೆಸ್ದವರು ನಾವು ಅವ್ರು ಯಾರಾದರೂ ಬೇರೆಯವರು ಗುಂಪುಗಳಿದ್ದಾವೆ ಅಂತ ಅನ್ಕೋಬೋದು.
ಅದು ಯಾಕೆ ಬಂತು ಅಂತ.
ಮೊನ್ನೆನೂ ನೀವು ಕೇಳಿದಾಗ ನಾನು ಹೇಳಿದ್ದು ಯಾವುದೇ ಗುಂಪಿಲ್ಲಪ್ಪ, ಕಾಂಗ್ರೆಸ್ ಪಕ್ಷದ ಗುಂಪು ಅಂತ. ಅವ್ರವ್ರು ವೈಯಕ್ತಿಕವಾಗಿ ಯಾರಾದರೂ ಗುಂಪುಗಳಿದೆ ಅಂತ ತಿಳ್ಕೊಂಡ್ರೆ ಅವ್ರು ಅನ್ಕೋಬೋದು, ಅದಕ್ಕೂ ನಮಗೆ ಸಂಬಂಧ ಇಲ್ಲ. ಯಾವುದೇ ಗುಂಪಿಲ್ಲ. BJP ಎರಡು ಗೆದ್ದಿದೆ, ಜೆ ಡಿ ಎಸ್ ಒಂದು ಗೆದ್ದಿದೆ, ಜೆ ಡಿ ಎಸ್ ಒಂದು ಗೆದ್ದಿದೆ. ಆಮೇಲೆ ಈ ಗೋವಿಂದ ಗೌಡರು ಇತರೆ ಸಂಘದಲ್ಲಿ ಗೆದ್ದಿದೆ. ಅವ್ರು ಯಾವ ಪಾರ್ಟಿ.